ಸ್ನೇಹಿತರೆ, ಹಿಂದಿನ ವಿಡಿಯೋಗಳಲ್ಲಿ ದಕ್ಷಿಣ ಕನ್ನಡ ವಿಶೇಷದ ಊಟೋಪಚಾರಗಳ ವಿಡಿಯೋವನ್ನು ನೋಡಿ ತಾವೆಲ್ಲ ಪ್ರೋತ್ಸಾಹಿಸಿದ್ದೀರಿ. ಮಗಳ ಮನೆ ಪಡಾರ್ನಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ದಕ್ಷಿಣ ಕನ್ನಡ ವಿಶೇಷದ ತಿಂಡಿ, ಊಟ ಇತ್ಯಾದಿಗಳೆಲ್ಲವನ್ನ ಸವಿದ ಖುಷಿಯ ಕ್ಷಣವನ್ನು ಸಹ ನೀವೀಗ ನೋಡಬಹುದು. ಬೆಂಕಿಯಲ್ಲಿ ಬೆಂದ ಉದ್ದಿನ ಜೊತೆಗೆ ಕುಚ್ಚಲಕ್ಕಿ ಮತ್ತು ಬೆಳತಿಗೆ ಅಕ್ಕಿಯನ್ನು ಕಡೆದು ಮರುದಿನ ಈ ರೀತಿಯಾಗಿ ಇಡ್ಲಿ ಪಾತ್ರೆಯಲ್ಲಿ ಅಡಿಕೆ ಹಾಳೆಯಲ್ಲಿ ಬೇಯಿಸಿದ್ದಕ್ಕೆ ಸೆಕೆಗೆರೆದದ್ದು ಅಂತ ಹೇಳುತ್ತಾರೆ.
ದೋಸೆ ಹೆಂಗ ಇದಿಲ್ಲ, ದಪ್ಪ ದಪ್ಪ ಇದಿಲ್ಲ, ತೆಳು ತೆಳು ದೋಸೆ ಲಾಯಕ ಇದು ದೋಸೆ.
ಸೆಕೆಗೆರೆವು. ಇದಕ್ಕೆ ವಿಶೇಷವಾಗಿ ಕಾಯಿ ಹಾಲು. ಇದೆಂಥ ಚಟ್ನಿ ಇದು?
ಕಾಯಿ ಚಟ್ನಿ,
ಕಾಯಿ ಚಟ್ನಿ, ಶುಂಠಿ ಚಟ್ನಿ,
ಶುಂಠಿ ಗೊತ್ತಿಲ್ಲ ಎಂತ.
ಬಿಸಿ ಬಿಸಿ ಸಾಂಬಾರು, ಇದು ಬಿಸಿ ಬಿಸಿ ಚಿತ್ರಾನ್ನ, ಇನ್ನೊಂದು ಅವಲಕ್ಕಿ,
ಅವಲಕ್ಕಿ ಅಲ್ಲಿದ್ದು ಅಲ್ಲ ಕರೆಕ್ಟ್.
ಬಿಸಿ ಬಿಸಿ ಅವಲಕ್ಕಿ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದ ಅವಲಕ್ಕಿ.
ಸೂಪರ್ ಆಯ್ತು.
ನೂರಾರು ಮಂದಿಯ ಊಟಕ್ಕೆ ಬಾಳೆ ಎಲೆ ತುಂಬ ಇದ್ದಾಗ ಈ ರೀತಿಯಾಗಿ ಮಡಚಿ ಇಟ್ಟರೆ ಹರಿಯೋದಿಲ್ಲ. ಮರುದಿನದ ಅಡುಗೆಗಾಗಿ ಈ ರೀತಿಯಾಗಿ ತರಕಾರಿಗಳನ್ನು ನೆಂಟರಿಷ್ಟರೆಲ್ಲ ಸೇರಿ ಕತ್ತರಿಸುತ್ತಿರುವುದು.
ಇದು ಲಾಯ್ಕಿದ್ದಕ್ಕ.
ಇಲ್ಲಿ ಕೊಡಿ.
ಕರ್ಕಿ.
ಇದು ಬಾಳೆಕಾಯಿ ಪೋಡಿ ಮಾಡ್ತಾ ಇದ್ದದ್ದಾ?
ಹಾಂ
ಹಾಂ, ಬಜ್ಜಿ.
ಹ್ಞೂ
ಇದಕ್ಕೆ ಹಿಟ್ಟಿಗೆ ಎಂತೆಂತ ಹಾಕಿದ್ರಿ?
ಇದಕ್ಕೆ ಅಕ್ಕಿ ನೆನೆ ಹಾಕೋದು.
ಓ, ಅಕ್ಕಿ ನೆನೆ ಹಾಕಿ ಮಾಡಿದ್ದಾ?
ಹಾಂ
ಇದು ದಕ್ಷಿಣ ಕನ್ನಡ ವಿಶೇಷವಾಗಿ ಮಾಡುವಂಥದ್ದು.
ಹೌದು.
ಅಕ್ಕಿ ನೆನೆ ರುಬ್ಬಿ.
ಹಾಂ, ಅಕ್ಕಿ ನೆ ಒಂದು ಗಂಟೆ ನೆನೆಬೇಕು.
ಹಾಂ.
ನೆನೆದು ಕೊತ್ತಂಬರಿ, ಜೀರಿಗೆ, ಕೆಂಪು ಮೆಣಸು ಹಾಕಿ, ಸ್ವಲ್ಪ ಇಂಗು, ಉಪ್ಪು ಹಾಕಿ ಹಿಟ್ಟು ಮಾಡುದು.
ಹ್ಞೂ. ಹಾಂ,
ಸ್ವಲ್ಪ ಪರಿಮಳಕ್ಕೆ ಕಡಲೆ ಹಿಟ್ಟು ಹಾಕೋದು.
ಕಡಲೆ ಹಿಟ್ಟು ಹಾಕೋದು.
ಹ್ಞೂ ಪ್ಯೂರು ಪ್ಯೂರು ಪ್ಯೂರ್ ಕೊಬ್ಬರಿ ಎಣ್ಣೆಯಲ್ಲಿ.
ಇದು ತುಂಬ ಹೊತ್ತಿನ ತನಕ ಕೊಬ್ಬರಿ ಎಣ್ಣೆಯಲ್ಲೇ. ಅದೇ ನಮ್ಮಲ್ಲೆಲ್ಲ ಹೆಚ್ಚಾಗಿ ಕರಾವಳಿಯವರೆಲ್ಲ ಕ ತೆಂಗಿನ ಎಣ್ಣೆಯಲ್ಲೇ ಕರಿಯೋದು.
ಹಾಂ ಹೌದು,
ಇದು ತುಂಬ ಹೊತ್ತಿನವರೆಗೆ ಗರಿಗರಿಯಾಗಿರುತ್ತಲ್ಲ.
ಗರಿ ಗರಿಯಾಗಿರುತ್ತೆ ಅಕ್ಕಿಲಿ ಮಾಡಿದ ಕಾರಣ.
ಹ್ಞೂ, ಹೌದು.
ಹ್ಞೂ
ಜಿಲೇಬಿನೂ ಅಷ್ಟೇ ಅಲ್ಲ, ಕಲರ್ ಹಾಕಿದ್ದಲ್ಲ ಅಲ್ದ ಇದು?
ಕಲರ್ ಇಲ್ಲ, ನ್ಯಾಚುರಲ್.
ಕಲರ್ ಇಲ್ಲದೆ ಅದೇ ಮೈದಾ
ಮಾ ಅಕ್ಕಿ ಹಿಟ್ಟು.
ಮೈದಾ ಅಕ್ಕಿ ಹಿಟ್ಟ.
ಹಾಂ, ಅಕ್ಕಿ ಹಿಟ್ಟು ಕಡಿಯುವುದು, ನೆನೆ ಹಾಕಿ.
ಹಾಂ,
ಹಾಂ, ನೆನೆ ಹಾಕುದು, ಗಟ್ಟಿ ಆಗಲಿಕ್ಕೆ ಇದು ಸ್ವಲ್ಪ ಮೈದಾ.
ಮೈದಾ. ಓ, ಅಕ್ಕಿ.
ಮೈದಾ ಆರೋಗ್ಯಕ್ಕೆ ಭಾರಿ ಒಳ್ಳೆಯದಲ್ಲ.
ಅದೇ ಅಕ್ಕಿ ಹಿಟ್ಟೇ ಮ ಮೀನಾ ಇದಕ್ಕೆ?
ಹಾಂ
ಓ, ಇದು ನಮ್ಮೂರಿನಲ್ಲಿ ಮೈದಾದಲ್ಲಿ ಮಾಡೋದು. ಹಾಗಿದ್ರೆ ಇಲ್ಲಿ ನಿಮ್ಮಲ್ಲಿ ಇದು ತುಂಬ ಇದು ಗರಿ ಗರಿಯಾಗಿರೋದು.
ಹೌದು. ಹಾಂ
ಇದು ಮುಂಚಿನ ದಿವಸನೇ ಕಲಸಿಡೋದಾ?
ಹೌದು,
ಹ್ಞೂ.
ಆಗಬೇಕು ಒಂದಿಡೀ.
ಓ, ಉದ್ದು ಹಾಕ್ಲಿಕ್ಕಿದ್ದ.
ಹಾಂ,
ಹ್ಞೂ. ಇವತ್ತಿನ ಅಡುಗೆಯಲ್ಲಿ ಮೀನು ಎಂತೆಂತ ಇದ್ದವಳು ಗೊತ್ತಿದ್ದ?
ಇದು
ಹಾಂ, ಹೇಳಿ.
ಇದು
ಹಾಂ, ತವೆ
ತೊವೆ ಇಲ್ಲ, ಹಾಂ, ಸಾರು, ಸಾಂಬಾರು, ಕಾಯಿ ಹುಳಿ, ಮತ್ತು ಎರಡು ಇದು ಅದು ಇದು ಮುಂಡಿ ಮತ್ತು ಇದು ಚೆನ್ನ ಕಾಬೂಲ್ ಕಡಲೆ ಅದರದ್ದು, ಮತ್ತು ಊರಿನ ಬೆಂಡೆಕಾಯಿದು ಸಾಂಬಾರು, ದಕ್ಷಿಣ ಕನ್ನಡ ಜಿಲ್ಲೆಯ ಊರಿದ್ದು ಬೆಂಡೆ, ಹಾಂ ಅದರದ್ದು ಸಾಂಬಾರು, ಮತ್ತು ಅನಾನಸು ಮತ್ತು ಆ್ಯಪಲು, ಮತ್ತು ಇದು ಹಾಕಿ ಯಾವುದು ಜೇನಲ್ಲ, ಇದು ಹಾಕಿ ಎಂಥದಕ್ಕೆ ಹೆಸರು,
ತವೆ ಅಲ್ದ ಸಾರು. ಹಾಂ, ಸಾಂಬಾರು, ಕಾಯಿ ಹುಳಿ, ಮುಂಡಿ ಮುಂಡಿ. ಹ್ಞೂ, ಕಾಬೂಲ್ ಕಡಲೆದು, ಊರಿನ ಬೆಂಡೆಕಾಯಿ. ಹಾಂ, ಅದೇ ಅದೇ ಊರಿನ ಬೆಂಡೆಕಾಯಿ. ನಂಗೆ ಆವಾಗ ಬೆಂಡೆಕಾಯ್ದು ವಿಡಿಯೋ ಮಾಡಿ ಚಾಕ್ ಅಲ್ಲ, ಅದು ನಾಳೆಗಾತು ಚಾಕ್ಲೇಟ್ ಇದು.
ದ್ರಾಕ್ಷಿ ಹಾಕಿ ಫ್ರೂಟ್ ಕರಿ.
ಓ, ಫ್ರೂಟ್ ಕರಿನಾ? ಹ್ಞೂ.
ಹಾಂ, ಫ್ರೂಟ್ ಕರಿ.
ಇದು ಚಿತ್ರಾನ್ನ, ಇದು ಕಾಯಿ ಸಾಸಿವೆ ಚಿತ್ರಾನ್ನ.
ಅದು ಚಿತ್ರಾನ್ನ ನಮ್ಮದೇ ಮಸಾಲೆ, ರೆಡಿಮೇಡ್ ಅಲ್ಲ.
ಕಾಯಿ ಸಾಸಿವೆ ಚಿತ್ರಾನ್ನವಾ?
ಹಾಂ, ಕಾಯಿ ಸಾಸಿವೆ ಕಲ್ಲಲ್ಲಿ ಕಡಿದು.
ಅದೇ ಕಲ್ಲಲ್ಲಿ ಕಡಿದು. ಬೀಟ್ರೂಟ್ ಪಲ್ಯ, ಬೀನ್ಸ್ ಪಲ್ಯ.
ಹಾಂ,
ಈಗ ಎಲ್ಲ ನೀವು ತುಂಬಿಸಿ ಮತ್ತೆ ಯೂಟ್ಯೂಬಿಗೆ ಹಾಕಿ, ನಾವು ಅಲ್ಲಿ ನಾವು ಕೂತ್ಕೊಂಡು ನೋಡುವ.
ಹೌದು, ಅದಕ್ಕಾಗಿ ಹೇಳಿದ್ದು.
ಮತ್ತೆ ಅವ್ರದ್ದು
ನೀವು ನೋಡ್ಲಿಕ್ಕೆ, ನಿಮ್ಗೆ ಮಾಡಿದ್ ನೀವು ನೋಡ್ಲಿಕ್ಕೆ ಆಗ್ತಿಲ್ಲ ಅಲ್ದಾ?
ಮತ್ತೆ ಅವ್ರದ್ದು ನಂಬರ್ ತಗೊಳ್ಳಿ.
ಹೌದು, ಅದೇ ಅಲ್ಲ, ನಿಮ್ಮ ಕ್ಯಾಟ್ರಿಂಗ್ ಯಾವುದೊಳಗೆ ಹೇಳಕ್ಕೆ?
ಯಾಕೆ? ಹೌದು,
ನಮ್ಮದು ಕ್ಯಾಂಟೀನ್ ಕುಂಟಿನಿ ಕ್ಯಾಟ್ರಿಂಗ್ ಸರ್ವಿಸ್.
ಕುಂಟಿನಿ ಕ್ಯಾಟ್ರಿಂಗ್ ಸರ್ವಿಸಾ? ಹಾಂ, ಆ ನಂಬರನ್ನು ಹಾಕಿದರೆ ಆಯ್ತು.
ಹಾಂ
ನಿಮ್ಮ ರುಚಿ, ಕೈ ರುಚಿ ಬೇಕು ಅಂದರೆ
ಇದು ಇದೆಲ್ಲುಂಟು ಉಮೇಶ್
ಹೌದು,
ಅದೇ ನೋಡಿ,
ಅಣ್ಣ
ದಕ್ಷಿಣ ಕನ್ನಡ ಜಿಲ್ಲೆಯ ದೊಡ್ಡ ದೊಡ್ಡ ಅಡಿಗೆ ಕಾಂಟ್ರಾಕ್ಟ್ದಾರರು.
ಬಿಸತ್ತಿ
ಕಾಂಟ್ರಾಕ್ಟ್ದಾರರು. ನಿಮ್ಮ ಹೆಸರು ಗೊತ್ತಾಯ್ದಿಲ್ಲ.
ರವಿ, ಇದು ಕಿರಣ್ ಭಟ್ ಕುಂಟಿನಿ.
ಕಿರಣ್ ಭಟ್ ಕುಂಟಿನಿ ಅಂತ. ಹ್ಞೂ, ನೋಡಿ, ಅದು ಒಲೆಯಲ್ಲಿ, ಕಟ್ಟಿಗೆ ಒಲೆಯಲ್ಲಿ ಮಾಡಿದಂಥ ಬಿಸಿ ಬಿಸಿ ಅನ್ನ.
ಹಾಂ ಹಾಂ
ಆಮೇಲೆ ಊಟದಲ್ಲಿ ಹಾಕುವಾಗ ಯಾವ ರೀತಿ ಬಡಿಸೋದು ಒಳಗೆ ತೋರಿಸ್ತೆ.
ಹಾಂ.
ಮಂಗಳಂ ಮಂಗಳಂ ಸದ್ಬುದ್ಧಿಂಚ ಬುಧೋ ಗುರುಶ್ಚ ಗುರುತಃ ಶುಕ್ರಃ ಶುಭಂ ಶಂ ಶನಿಯು ರಾಹುರ್ಬಾಹುಬಲಂ ಕರೋತು ವಿಜಯಂ ಕೇತಿಂ ನಿತ್ಯಂ ಪ್ರೀತಿಕರಾ ಭವಂತು ಸತತಂ ಸರ್ವೇನುಕೂಲಾಗ್ರಹ. ಆದಿತ್ಯಾದಿ ನವಗ್ರಹದೇವತಾಭ್ಯೋ ನಮಃ. ಹರ ನಮಃ ಪಾರ್ವತೀಪತಯೇ ಹರ ಹರ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.